ಅದಕ್ಕೆ ಅವರ ಮಗ, ಅಮ್ಮ, ಕಾರಿನಲ್ಲಿ ಪೆಟ್ರೋಲ್ ಇಲ್ಲ, ನಿಮಗೆ ಗೊತ್ತೇ ಇದೆಯಲ್ಲ, ಮನೆಯಲ್ಲಿ ಎಷ್ಟೊಂದು ಖರ್ಚಿದೆ, ಮೇಲಾಗಿ ಅಪ್ಪಾಜಿ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಮನೆಯಲ್ಲಿ ಕುಳಿತಿದ್ದಾರೆ. ಅಷ್ಟರಲ್ಲಿ ದೊಡ್ಡ ಮಗ ಬಂದು ಹೇಳಿದ, ಅಮ್ಮ, ನಾವೆಲ್ಲ ಕೆಲಸಕ್ಕೆ ಹೋಗುವವರು, ನಮಗೆ ಇದಕ್ಕೆಲ್ಲ ಸಮಯವಿಲ್ಲ. ನೀವು ಸುಬ್ಬನಿಗೆ ಹೇಳಿ ಆಟೋವನ್ನು ತರಿಸಿಕೊಂಡು ಅಪ್ಪಾಜಿಯವರನ್ನು ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಎಂದನು. ಅಷ್ಟರಲ್ಲಿ ಸುಬ್ಬ ಕೂಗಿದ, ಅಮ್ಮ ಅವರೇ, ನಾನು ಆಟೋವನ್ನು ತೆಗೆದುಕೊಂಡು ಬಂದಿದ್ದೇನೆ, ಅಪ್ಪಾಜಿಯವರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋಣ ಎಂದನು. ಹೊರಡುವಾಗ ಸೀಮಾ ಅವರು, ನನ್ನ ಹತ್ತಿರ ಔಷಧ ಮತ್ತು ಹಣ್ಣುಗಳನ್ನು ತೆಗೆದುಕೊಳ್ಳಲು ಹಣ ಇಲ್ಲ ಎಂದರು. ಆಗ ಸುಬ್ಬ, ನನ್ನ ಹತ್ತಿರ ಸ್ವಲ್ಪ ಹಣ ಇದೆ, ನಾನು ಅದನ್ನು ತೆಗೆದುಕೊಂಡಿದ್ದೇನೆ, ಅದು ಸಾಕಾಗುತ್ತದೆ ಎಂದು ಹೇಳುತ್ತಾ ಅಪ್ಪಾಜಿಯವರ ವೀಲ್ ಚೇರನ್ನು ತಳ್ಳಿಕೊಂಡು ಹೊರಬಂದ. ಸುಬ್ಬ ಹೇಳುವುದಕ್ಕೆ ಮನೆ ಕೆಲಸದವನಾಗಿದ್ದ. ಆದರೆ ಅವನು ಶಿವರಾಮ್ ಮತ್ತು ಸೀಮಾ ಅವರನ್ನು ಅವರ ಮಕ್ಕಳಿಗಿಂತ ಹೆಚ್ಚಾಗಿ ತನ್ನ ತಂದೆ ತಾಯಿಗಳಂತೆ ನೋಡಿಕೊಳ್ಳುತ್ತಿದ್ದ. ಆಟೋದಲ್ಲಿ ಹೋಗುತ್ತಿರುವಾಗ ಸೀಮಾ ಅವರು ಸುಬ್ಬನಿಗೆ ಹೇಳಿದರು, ನಮ್ಮವರು ಎನ್ನಿಸಿಕೊಂಡವರು ನಮ್ಮ ಕಷ್ಟಕಾಲದಲ್ಲಿ ಆಗಲಿಲ್ಲ, ನೀನು ನಮ್ಮವರಿಗಿಂತ ಹೆಚ್ಚು ನಮ್ಮ ಬಗ್ಗೆ ಕಾಳಜಿ ವಹಿಸುತ್ತಿರುವೆ. ಇದಕ್ಕೆ ಸುಬ್ಬ ಹೇಳಿದ, ಅಮ್ಮ ಅವರೇ, ನಾನು ಚಿಕ್ಕ ವಯಸ್ಸಿನಲ್ಲಿ ನನ್ನ ತಂದೆ ತಾಯಿಗಳನ್ನು ಕಳೆದುಕೊಂಡೆ. ನನ್ನ ಅಜ್ಜಿ ನನ್ನನ್ನು ಸಾಕಿ ಬೆಳೆಸಿದರು, ಈಗ ಅವರು ಇಲ್ಲ. ನಾನು ನಿಮ್ಮನ್ನೇ ನನ್ನ ತಂದೆ ತಾಯಿಗಳು ಎಂದುಕೊಂಡಿದ್ದೇನೆ. ಅಷ್ಟರಲ್ಲಿ ಅವರು ಆಸ್ಪತ್ರೆಗೆ ತಲುಪಿದರು. ವೈದ್ಯರು ಶಿವರಾಮ್ ಅವರಿಗೆ ಕೆಲವೊಂದು ಡಯಟ್ ಮತ್ತು ವ್ಯಾಯಾಮವನ್ನು ಮಾಡಲು ತಿಳಿಸಿದರು. ಸುಬ್ಬ ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ. ಮರಳಿ ಮನೆಗೆ ಬರುವಾಗ ಸುಬ್ಬ ರಸ್ತೆ ಮಧ್ಯ ಆಟೋವನ್ನು ನಿಲ್ಲಿಸಿ ಬೇಕಾದ ಔಷಧಿ, ಹಣ್ಣು ಮತ್ತು ಸಾಮಾನುಗಳನ್ನು ತೆಗೆದುಕೊಂಡ. ಸುಬ್ಬ ಶಿವರಾಮ್ ಅವರ ಎಲ್ಲ ಬೇಕು ಬೇಡಗಳನ್ನು ತಾನೇ ನೋಡಿಕೊಂಡ. ಕೆಲವು ದಿನಗಳ ನಂತರ ಅಪ್ಪಾಜಿ ಅವರು ಚೇತರಿಸಿಕೊಳ್ಳತೊಡಗಿದರು. ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದ ಮೇಲೆ ಒಂದು ದಿನ ಶಿವರಾಮ್ ಅವರು ತಮ್ಮ ಇಬ್ಬರು ಮಕ್ಕಳನ್ನು ಹಾಲ್ಗೆ ಕರೆದರು. ಏಕೆ ಅಪ್ಪಾಜಿ, ನಿಮಗಂತೂ ಮಾಡಲು ಯಾವುದೇ ಕೆಲಸ ಕಾರ್ಯಗಳಿಲ್ಲ, ನಮಗೂ ದಿನ ಪೂರ್ತಿ ತೊಂದರೆ ಕೊಡುತ್ತಿರುವಿರಿ ಎಂದು ಕೂಗಾಡುತ್ತಾ ಇಬ್ಬರೂ ತಮ್ಮ ತಮ್ಮ ರೂಮಿನಿಂದ ಹೊರಬಂದರು. ಹಾಲ್ನಲ್ಲಿ ಎದುರಿಗೆ ತಂದೆ ತಾಯಿಗಳ ಪಕ್ಕದಲ್ಲಿ ಸೋಫಾದ ಮೇಲೆ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಕುಳಿತಿದ್ದರು. ಅವರನ್ನು ನೋಡಿ ಇಬ್ಬರೂ ಆಶ್ಚರ್ಯಚಕಿತರಾದರು. ಶಿವರಾಮ್ ಅವರ ಮುಖದಲ್ಲಿ ಆತ್ಮವಿಶ್ವಾಸವು ಎದ್ದು ಕಾಣುತ್ತಿತ್ತು. ಅವರು ಹೇಳಿದರು, ಬಹುಶಃ ನಿಮಗೆ ಇದು ಗೊತ್ತಿರಲಿಕ್ಕಿಲ್ಲ, ಇಂದು ನನ್ನ ಶ್ರೀಮತಿಯವರ ಜನ್ಮದಿನ, ಹೀಗಾಗಿ ನಾನು ನಿಮ್ಮನ್ನೆಲ್ಲ ಇಲ್ಲಿ ಕರೆದಿರುವೆ ಎಂದು ಹೇಳುತ್ತಾ ಶಿವರಾಮ್ ಅವರು ಸೀಮಾ ಜೊತೆ ಸೇರಿ ಕೇಕ್ ಕಟ್ ಮಾಡಿದರು ಮತ್ತು ಸೀಮಾ ಅವರಿಗೆ ಒಂದು ಗಿಫ್ಟ್ ಪ್ಯಾಕ್ ತೆಗೆದುಕೊಡುತ್ತಾ ಹೇಳಿದರು, ತೆಗೆದುಕೊಳ್ಳಿ ಶ್ರೀಮತಿಯವರೇ, ನಿಮಗೆ ಇಷ್ಟವಾದ ರೇಷ್ಮೆ ಸೀರೆಯನ್ನು ತಂದಿದ್ದೇನೆ.
ಇಬ್ಬರು ಸೊಸೆಯಂದಿರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡುತ್ತಾ ನಿಂತು ಬಿಟ್ಟರು. ಏನಾಯಿತು? ಆಶ್ಚರ್ಯವಾಯಿತೆ? ಈ ಕೆಲಸವಿಲ್ಲದ ಮುದುಕನ ಹತ್ತಿರ ಇಷ್ಟೊಂದು ಹಣ ಎಲ್ಲಿಂದ ಬಂತು ಎಂದು ನೀವು ಯೋಚಿಸುತ್ತಿರಬಹುದು. ನಾನು ನಿಮಗೆ ಇಂದು ಒಂದು ಅಚ್ಚರಿಯ ಸಂಗತಿಯನ್ನು ಹೇಳುತ್ತೇನೆ ಎನ್ನುತ್ತಾ ಶಿವರಾಮ್ ಅವರು ತಮ್ಮ ಜೊತೆ ಕುಳಿತುಕೊಂಡಿದ್ದ ಇಬ್ಬರು ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಡುತ್ತಾ ಹೇಳಿದರು. ಇವರು ನನ್ನ ಸ್ನೇಹಿತ ಲಾಯರ್ ವಿದ್ಯಾಧರ್. ಇವರನ್ನು ನನ್ನ ಆಸ್ತಿಯನ್ನು ಹಂಚುವ ವಿಚಾರವಾಗಿ ಇಲ್ಲಿಗೆ ಕರೆದಿದ್ದೇನೆ. ಮತ್ತು ಇವರು ಶಿವರಾಜ್. ಇವರಿಗೆ ನನ್ನ ಮನೆಯನ್ನು 2,10,00,000 ರೂಪಾಯಿಗೆ ಮಾರಾಟ ಮಾಡಿದ್ದೇನೆ. ಹೀಗೆ ಹೇಳುತ್ತಿದ್ದಂತೆ ಮಕ್ಕಳು ಮತ್ತೆ ಸೊಸೆಯಂದಿರ ತಲೆಯ ಮೇಲೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಆದರೆ ಅಪ್ಪಾಜಿ, ನೀವು ನಮ್ಮ ಒಪ್ಪಿಗೆ ಇಲ್ಲದೆ ಇದನ್ನೆಲ್ಲ ಹೇಗೆ ಮಾಡಿದ್ರಿ ಎಂದು ದೊಡ್ಡ ಮಗ ಕೇಳಿದ. ಆಗ ಶಿವರಾಮ್ ಅವರು ಹೇಳಿದರು, ನನ್ನ ಮಾತು ಇನ್ನೂ ಮುಗಿದಿಲ್ಲ. ಇಂದು ಅವರು ಮಾತನಾಡಲು ಎಲ್ಲಾ ಸಿದ್ಧತೆ ಮಾಡಿಕೊಂಡಿದ್ದರು. ಅವರನ್ನು ತಡೆಯಲು ಯಾರಿಂದಲೂ ಸಾಧ್ಯವಿರಲಿಲ್ಲ. ಶಿವರಾಮ್ ಅವರು ಉಯಿಲಿನಲ್ಲಿ ಬರೆದಿರುವುದನ್ನು ಓದಲು ವಕೀಲರಿಗೆ ತಿಳಿಸಿದರು. ಅದರಲ್ಲಿ ಹೀಗೆ ಬರೆದಿತ್ತು: ನಾನು ನನ್ನ ಮನೆಯಿಂದ ಮಕ್ಕಳು ಮತ್ತು ಸೊಸೆಯಂದಿರನ್ನು ಹೊರಹಾಕಿದ್ದೇನೆ. ಇನ್ನು ಮೇಲೆ ಅದರ ಹಕ್ಕು ಸುಬ್ಬನದಾಗಿರುತ್ತದೆ. ಅದರ ವ್ಯವಹಾರವನ್ನು ಸುಬ್ಬ ನೋಡಿಕೊಳ್ಳುತ್ತಾನೆ. ಮತ್ತು ಈ ಮನೆಯ ಮಾರಾಟದಿಂದ ಬಂದ ಅರ್ಧ ಹಣವನ್ನು ನನ್ನ ಮೊಮ್ಮಗ ಮತ್ತು ಮೊಮ್ಮಗಳ ಹೆಸರಿಗೆ ಜಮಾ ಮಾಡುತ್ತೇನೆ. ಅದು ಅವರು ದೊಡ್ಡವರಾದ ಮೇಲೆ ಅವರಿಗೆ ಸಿಗುತ್ತದೆ. ಇನ್ನುಳಿದ ಅರ್ಧ ಹಣದಿಂದ ನಾನು ಚಿಕ್ಕದೊಂದು ಮನೆಯನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ನಾನು ನನ್ನ ಹೆಂಡತಿ ಮತ್ತು ಸುಬ್ಬ ಮೂವರು ಇರುತ್ತೇವೆ. ನನ್ನ ಮೊಮ್ಮಗ ಮತ್ತು ಮೊಮ್ಮಗಳಿಗೆ ನನ್ನ ಮನೆಯ ಬಾಗಿಲು ಸದಾ ತೆರೆದಿರುತ್ತದೆ. ನಿಮಗೆ ಇನ್ನೂ 10 ದಿನಗಳ ಸಮಯವಿರುತ್ತದೆ. ನೀವು ಎಲ್ಲಿ ಉಳಿದುಕೊಳ್ಳಬೇಕು ಎಂದು ತೀರ್ಮಾನಿಸಿ. 10 ದಿನಗಳ ನಂತರ ಈ ಮನೆ ಶಿವರಾಜ್ ಅವರಿಗೆ ಸೇರುತ್ತದೆ. ನನ್ನ ಇಬ್ಬರು ಮಕ್ಕಳು ತುಂಬಾ ಜವಾಬ್ದಾರಿ ಇರುವವರೆಂದು ನಾನು ಅಂದುಕೊಂಡಿದ್ದೆ. ಅವರನ್ನು ನಾನು ತುಂಬಾ ನಂಬಿಕೊಂಡಿದ್ದೆ. ಈ ಇಬ್ಬರು ನನ್ನ ಮಕ್ಕಳೇ ನನ್ನ ಕಷ್ಟ ಕಾಲದಲ್ಲಿ ನೆರವಾಗುತ್ತಾರೆ ಎನ್ನುವ ಹುಸಿ ಭ್ರಮೆಯಲ್ಲಿ ಸಂತೋಷ ಪಡುತ್ತಿದ್ದೆ. ಆದರೆ ಇಲ್ಲಿ ಎಲ್ಲರೂ ಸ್ವಾರ್ಥದಿಂದ ಬದುಕುತ್ತಿದ್ದಾರೆ. ದೇವರು ದೊಡ್ಡವನು. ನಾವು ಅನಾಥರಂತೆ ಹೆಣವಾಗುವುದಕ್ಕಿಂತ ಮೊದಲೇ ನಮಗೆ ಎಲ್ಲವೂ ಅರ್ಥವಾಯಿತು, ಎಲ್ಲ ಸತ್ಯ ಗೊತ್ತಾಯಿತು. ನನ್ನ ಕಷ್ಟದ ಪರಿಸ್ಥಿತಿಯಲ್ಲಿ ನಿಮಗೆ ನನ್ನ ಕಾಳಜಿಯ ಬದಲು ಹಣ ಮಾತ್ರ ಕಾಣುತ್ತಿತ್ತು. ನಾನು ಈ ಹಿಂದೆಯೇ ಈಗ ಲೋಕವನ್ನು ತ್ಯಜಿಸಬೇಕಾಗಿತ್ತು. ಆದರೂ ನಾನು ನನ್ನ ಅಸಹಾಯಕ, ನಿಷ್ಪ್ರಯೋಜಕ, ಅಂಗವಿಕಲ ಶರೀರದೊಂದಿಗೆ ಇಷ್ಟು ದಿನ ಬದುಕಿದೆ. ಇದು ನನ್ನ ಹೆಂಡತಿ ಮತ್ತು ಸುಬ್ಬನ ತ್ಯಾಗದ ಫಲವಾಗಿತ್ತು. ಇದರಲ್ಲಿ ನಿಮ್ಮ ಯಾವುದೇ ಕೊಡುಗೆ, ತ್ಯಾಗ ಇರಲಿಲ್ಲ. ಇಂದು ನಾನು ತುಂಬಾ ಆರೋಗ್ಯವಂತನಾಗಿದ್ದೇನೆ. ನನ್ನ ಮಕ್ಕಳು ಮಾಡಬೇಕಾಗಿರುವ ಕೆಲಸವನ್ನು ಈ ಕೆಲಸಗಾರ ಸುಬ್ಬ ಮಾಡಿದ್ದಾನೆ. ಅಪ್ಪಾಜಿ, ಸುಬ್ಬ ಕೇವಲ ಮನೆ ಕೆಲಸದವನು, ಅವನನ್ನು ಕೆಲಸದವನ ಜಾಗದಲ್ಲಿ ಇಡಿ, ನಾವು ನಿಮ್ಮ ಮಕ್ಕಳು ಎಂದು ದೊಡ್ಡ ಮಗ ಹೇಳಲು ಪ್ರಾರಂಭಿಸಿದ. ಮಗನ ಮಾತನ್ನು ಕೇಳಿ ಶಿವರಾಮ್ ಹೇಳಿದರು, ಆದರೆ ನಾನು ಅವನಿಗೆ ನಿಗದಿತ ಸಂಬಳಕ್ಕಿಂತ ಹೆಚ್ಚಿಗೆ ಏನು ಕೊಟ್ಟಿದ್ದೇನೆ? ಆದರೂ ಅವನು ನನಗೆ ಜೀವನವನ್ನು ಕೊಟ್ಟನು. ನನ್ನ ಮತ್ತು ನನ್ನ ಹೆಂಡತಿಯ ವೃದ್ಧಾಪ್ಯಕ್ಕೆ ಆಸರೆಯಾದನು. ನೀವು ಇಬ್ಬರು ಮಕ್ಕಳು, ಸೊಸೆಯಂದಿರು ಎಲ್ಲ ಇದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಬದಲಾಗಿ ಹಣ, ಔಷಧಿಯನ್ನು ತಂದು ಕೊಡುವುದು ಇರಲಿ.
ನಮ್ಮ ಹಣವನ್ನೇ ನಮ್ಮ ಕೈಗೆ ಸಿಗದಂತೆ ಮಾಡಿ ಹಣವನ್ನು ಖರ್ಚು ಮಾಡಬೇಡಿ ಎಂದು ಹೇಳಿದ್ರಿ. ಆಗ ಇಬ್ಬರು ಮಕ್ಕಳು ಮತ್ತು ಸೊಸೆಯಂದಿರು ಸೀಮಾ ಅವರ ಕಾಲಿಗೆ ಬಿದ್ದು ಹೇಳಿದರು, ಅಮ್ಮ, ನಮ್ಮಿಂದ ತುಂಬಾ ದೊಡ್ಡ ತಪ್ಪಾಗಿದೆ, ಅಪ್ಪಾಜಿಯವರಿಗೆ ನೀವೇ ತಿಳಿಸಿ ಹೇಳಿ. ನಾವು ನಿಮ್ಮ ಮಕ್ಕಳು, ನೋಡಿದವರು ಏನೆಂದುಕೊಳ್ಳುತ್ತಾರೆ, ನೀವೇ ಯೋಚನೆ ಮಾಡಿ. ಸೊಸೆಯಂದಿರಿಗೆ ತಮ್ಮ ಅತ್ತೆಯ ಮೇಲೆ ನಂಬಿಕೆ ಇತ್ತು. ಆದರೆ ಸೀಮಾ ಅವರು ಅವರ ನಂಬಿಕೆಗೆ ತಣ್ಣೀರೆರಚುತ್ತಾ ಹೇಳಿದರು, ಆದರೆ ನಿಮಗೆ ಆ ದಿನ ಈ ಬುದ್ಧಿ ಏಕೆ ಇರಲಿಲ್ಲ? ಇದೇ ಮಾತುಗಳು ಆ ದಿನ ಏಕೆ ನೆನಪಾಗಲಿಲ್ಲ? ನಾನು ನಿಮ್ಮ ಹತ್ತಿರ ಅಸಹಾಯಕಳಾಗಿ ನಿಮ್ಮ ಅಪ್ಪಾಜಿಗೆ ಜ್ವರ ಬಂದಿದೆ ಎಂದು ಹೇಳಿದಾಗ ನಿಮಗೇಕೆ ಕರುಣೆ ಬರಲಿಲ್ಲ? ಸಂಬಂಧಿಕರು ಹೇಳಿಕೊಂಡರೆ ಹೇಳಿಕೊಳ್ಳಲಿ, ನನಗೆ ಅದರ ಬಗ್ಗೆ ಚಿಂತೆ ಇಲ್ಲ. ನೀವು ಹೊರಡಲು ಸಾಮಾನುಗಳನ್ನು ಪ್ಯಾಕ್ ಮಾಡಿಕೊಳ್ಳಿ. ಇಂದು ಅಮ್ಮ ಮತ್ತು ಅಪ್ಪಾಜಿಯವರ ಧೈರ್ಯವನ್ನು ಕಂಡು ಇಬ್ಬರು ಮಕ್ಕಳು ಮತ್ತು ಸೊಸೆಯಂದಿರು ತುಂಬಾ ಅಚ್ಚರಿಗೊಂಡರು. ಅವರು ತಮ್ಮನ್ನು ತಾವೇ ನಂಬಲು ಸಾಧ್ಯವಾಗಲಿಲ್ಲ. ಒಂದು ಬಾರಿ ಅವರೆಲ್ಲ ಹೆದರಿ ಹೋದರು. ಕೊನೆಗೆ ಉಯಿಲಿನಲ್ಲಿ ಏನು ಬರೆದಿತ್ತೋ ಹಾಗೇ ಆಯಿತು. ಅವರ ಮಕ್ಕಳಿಗೆ ಮತ್ತು ಸೊಸೆಯಂದಿರಿಗೆ ಶಿಕ್ಷೆಯೂ ದೊರೆಯಿತು ಮತ್ತು ಒಳ್ಳೆಯ ಪಾಠವನ್ನು ಕೂಡ ಕಲಿತರು. ವೃದ್ಧಾಪ್ಯದಲ್ಲಿ ಅಪ್ಪ ಅಮ್ಮನ ಸೇವೆ ಮಾಡುವುದು ಮತ್ತು ಅವರನ್ನು ನೋಡಿಕೊಳ್ಳುವುದು ಮಕ್ಕಳ ಮತ್ತು ಸೊಸೆಯಂದಿರ ಕರ್ತವ್ಯ. ಆ ಕರ್ತವ್ಯದಿಂದ ಯಾವ ಮಕ್ಕಳು ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಈ ಕರ್ತವ್ಯದಿಂದ ಯಾವ ಮಕ್ಕಳು ತಪ್ಪಿಸಿಕೊಳ್ಳುತ್ತಾರೋ ಅಂತವರಿಗೆ ಭಗವಂತ ಸರಿಯಾದ ಪಾಠವನ್ನು ಅವರು ಬದುಕಿರುವಾಗಲೇ ಕಲಿಸುತ್ತಾನೆ. ವೀಕ್ಷಕರೇ, ಶಿವರಾಮ್ ಅವರ ಈ ನಡೆಯ ಬಗ್ಗೆ ನಿಮಗೆ ಏನು ಅನಿಸಿತು? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಈ ಕಥೆ ಇಷ್ಟೇ ಸ್ನೇಹಿತರೆ. ನೀವು ನಮ್ಮ ಕಥೆಯನ್ನು ಇಷ್ಟಪಟ್ಟಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಹಿಂದಿನ ಭಾಗಗಳನ್ನು ನೋಡಿಲ್ಲವೆಂದರೆ ತಪ್ಪದೆ ನೋಡಿ. ಆ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುತ್ತೇನೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.